गुजरा, नीचे नहीं, जिस आसमान से मैं गुजरा वहां के फरिश्तों ने कहा, या रसूल अल्लाह अलैका बिल हिजामा, अलैका बिल हिजामा, या रसूल अल्लाह हिजामा करवाइए, हिजामा करवाइए। सातों आसमान के फरिश्तों ने कहा।
To T news Bijapur. ನಾನು ನಿಮ್ಮೊಂದಿಗೆ ನಾಜ್ಮೀನ್. ವಿಜಯಪುರ ಬ್ರೇಕಿಂಗ್ ನ್ಯೂಸ್. ಮತದಾನ ಬಹಿಷ್ಕಾರ. ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ವಾರ್ಡ್ 1ರ ಜನ ಈ ಬಾರಿ ಲೋಕಸಭಾ ಚುನಾವಣೆಯ ಮತದಾನವನ್ನು ಸಂಪೂರ್ಣವಾಗಿ ಬಹಿಷ್ಕರಿಸಲು ಮುಂದಾಗಿದ್ದಾರೆ. ಇದಕ್ಕೆ ಕಾರಣ ಆ ವಾರ್ಡ್ ಜನತೆಗೆ 34 ವರ್ಷಗಳಿಂದ ಉತಾರೆ ನೀಡದಿರುವುದು. ಇನ್ನೊಂದು ಕಾರಣ ಮಾತ್ರವಿಲ್ಲಿದೆ, ಇಲ್ಲಿನ ವಾಸಿಗಳಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಹಾಗಾದರೆ ಮತದಾನ ಬಹಿಷ್ಕರಿಸಲು ಮುಂದಾದ ಜನತೆಯಾದರೂ ಯಾರು? ಇವರ ಮನವೊಲಿಸಲು ಅಧಿಕಾರಿಗಳು ಮುಂದಾಗದಿರಲು ಕಾರಣವಾದರೂ ಏನು? ಏನಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ನಾನು ನೋಡು
ನೋಡ್ರಿ, ನಮ್ಗನ್ಕರು ಜಾಗಿಲ್ಲ, ನಿಂದ್ರಾಗ ಜಾಗಿಲ್ಲ, ನಮ್ಗೇನು ಮಾಡಿಲ್ರಿ, ನಮಗ ಏನಿಲ್ಲ. ಮತ್ತೆ ನಮ್ಗೆ ಜಾಗ ಬೇಕ್ರಿ, ಇನ್ಕಮ್ ಕಾಷ್ಟ ನಮ್ಗ ಬೇಕ್ರಿ, ನಮ್ಗ ಕಾಷ್ಟ ಬೇಕು, ಇನ್ಕಮ್ ಕಾಷ್ಟ ಬೇಕು, ನಮಗೂ ನಳದು ಬೇಕು, ಉತ್ತಾರ ಬೇಕು, ನಳದು ಬೇಕು, ನಮ್ಗ ಲೈಟ್ ಬೇಕು. ಇಷ್ಟು ಮಾಡಿದ್ರೆ ನಿಮ್ಗೆ ನಾವು ಓಟ್ ಹಾಕೋರು, ಇಲ್ಲಕ್ಕಿದ್ರೆ ನಾವು ಓಟ್ ಯಾರಿಗೂ ಹಾಕಂಗಿಲ್ರಿ. ನಾವು ಇಷ್ಟು ಮಾಡಿದ್ರೆ ನಾವು ಓಟ್ ಹಾಕೋರು,
ಮಾಡಿದ ಮ್ಯಾಗೆ ಓಟ್ ಹಾಕ್ತೀವಿ.
ಮಾಡಿದಿಂದ ಓಟ್ ಹಾಕೋರು. ಅಲ್ಲಿ ವರ್ಷ ತನಕ ನಾವು ಎಲೆಕ್ಷನ್ ಬಂದ್ರು ನಾವು ಹಾಕಂಗಿಲ್ರಿ.
ಈಗ ಎಲೆಕ್ಷನ್ ಬತ್ತಲ್ಲ, ಮತ್ತೆ ಈಗ ಎಲೆಕ್ಷನ್ ಬತ್ತಲ್ಲ,
ನಮ್ಮ ಮಾಡಿಂದ ನಾವು ಓಟ್ ಮುಂದಕ್ಕೆ ಹಾಕೋರು, ಅಲ್ಲಿ ತನಕ ಹಾಕಂಗಿಲ್ಲ, ನಾವು ಹಾಕೋದು ಹಾಕಂಗಿಲ್ಲ. ನಾವು ಎಷ್ಟು ಮಂದಿ ಬಂದ್ರು ನಾವು ಓಟ್ ಹಾಕಂಗಿಲ್ಲ.
ಏನ್ ಹೆಸರು ನಿಮ್ದು?
ನಮ್ಮ ಹೆಸರು ಬಸಮ್ಮನ್ರಿ, ನನ್ನ ಗಂಡನ ಹೆಸರು ರುದ್ರಪ್ಪ.
ಒಂದೆಡೆ ಬಯಲು ಬಹಿರ್ದೆಸೆಗೆ ಹೊರಡಿರುವ ವಯೋವೃದ್ಧೆಯರ ದೃಶ್ಯ, ಇನ್ನೊಂದೆಡೆ ಪ್ರತಿಭಟನಾ ನಿರತ ಮಹಿಳೆಯರ ದೃಶ್ಯ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ವಿಜಯಪುರ ಜಿಲ್ಲೆಯಲ್ಲಿ. ಹೌದು, ವಿಜಯಪುರ ನಗರದ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ವಾರ್ಡ್ ನಂಬರ್ 16ರ ಜನತೆ ಈ ಬಾರಿ ಲೋಕಸಭಾ ಚುನಾವಣೆಯ ಮತದಾನವನ್ನು ಬಹಿಷ್ಕರಿಸಲು ನಿರ್ಧರಿಸಿದೆ. ವಾರ್ಡ್ ನಂಬರ್ 16ರ ವ್ಯಾಪ್ತಿಯಲ್ಲಿ ಹಮಾಲ್ ಕಾಲೋನಿ, ಯೋಗಾಪುರ್ ಕಾಲೋನಿ, ಗಾಂಧಿನಗರ್, ಬಸವನಗರ್ ಹೀಗೆ ಹಲವಾರು ಬಡಾವಣೆಗಳು ಬರುತ್ತವೆ. ಈ ಬಡಾವಣೆಗಳಲ್ಲಿ ಇಲ್ಲಿಯವರೆಗೂ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಇಲ್ಲಿನ ಮಹಿಳೆಯರಿಗೆ ಬಯಲು ಬಹಿರ್ದೆಸೆಯೇ ಗತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಹಲವು ಬೇಡಿಕೆಗಳನ್ನಿಟ್ಟು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿಯ ಬಳಿ 16ನೇ ವಾರ್ಡ್ ನಂಬರ್ ಜನತೆ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಈ ಬಾರಿ ತಮ್ಮ ಬೇಡಿಕೆ ಈಡೇರಿಸದಿದ್ದರೆ ಮತದಾನ ಬಹಿಷ್ಕರಿಸುವ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಇದಕ್ಕೂ ಮಿಗಿಲಾಗಿ ವಾರ್ಡ್ ನಂಬರ್ 16ರ ಹಮಾಲ್ ಕಾಲೋನಿಯ ಜನರಿಗೆ ಗೃಹ ಮಂಡಳಿಯಿಂದ 1984ರಲ್ಲಿ ನಿವೇಶ ಮಂಜೂರಾದರೂ ಫಲಾನುಭವಿಗಳಿಗೆ ಇಲ್ಲಿಯವರೆಗೆ ಯಾವುದೇ ಕಂದಾಯ ಇಲಾಖೆಯಿಂದ ಉತಾರೆ ನೀಡಿಲ್ಲ.
ಉತಾರೆ ಹಾಗೂ ಹಕ್ಕುಪತ್ರ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ದಾಖಲಾದ ನಂತರ ನಿವೇಶನಗಳ ಮೇಲೆ ಸಾಲ ಪಡೆಯಬಹುದು. ಜನರಿಗೆ ಮಂಜೂರಾದ ಭೂಮಿಯಲ್ಲಿ ವಾಸವಿದ್ದರೂ ನಿವೇಶನದ ಮೇಲೆ ಸಾಲ ಪಡೆಯುವಂತಿಲ್ಲ. ಇನ್ನು ವಿದ್ಯುತ್ ಸಂಪರ್ಕ, ಕುಡಿಯುವ ನೀರಿನ ಸಂಪರ್ಕ ಸೌಲಭ್ಯ ಪಡೆಯಲು ನಿವೇಶನದ ದಾಖಲೆಗಳನ್ನು ಕೇಳುತ್ತಾರೆ. ಕರ್ನಾಟಕ ಗೃಹ ಮಂಡಳಿ ಮಂಜೂರಾದ ನಿವೇಶನಗಳ ಉತ್ತಾರೆಯಲ್ಲಿ ಹೆಸರು ದಾಖಲು ಮಾಡುವಂತೆ ಒತ್ತಾಯಿಸಿ ಕಳೆದ 8ನೇ ತಾರೀಕಿನಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡುತ್ತಿದ್ದಾರೆ. ಇವರ ಸಮಸ್ಯೆಗೆ ಪರಿಹಾರ ಸಿಗದಿದ್ದರೆ 11,000 ಮತದಾರರಿರುವ ವಾರ್ಡ್ ನಂಬರ್ 16ರ ಜನರಿಂದ ಲೋಕಸಭಾ ಚುನಾವಣೆಗೆ ಸಾಮೂಹಿಕ ಬಹಿಷ್ಕಾರ ಮಾಡುವುದಾಗಿ ಹೇಳುತ್ತಿದ್ದಾರೆ. ಇನ್ನು ಕಳೆದ ವಿಧಾನಸಭಾ ಚುನಾವಣೆಯ ವೇಳೆ ಕೂಡ ಹಮಾಲ್ ಕಾಲೋನಿ ನಿವಾಸಿಗಳು ಹಕ್ಕುಪತ್ರಕ್ಕಾಗಿ ಆಗ್ರಹಿಸಿ ಮತದಾನ ಬಹಿಷ್ಕಾರ ಮಾಡಿದ್ದರು. ಜಿಲ್ಲಾಧಿಕಾರಿ ಸೇರಿದಂತೆ ಮಹಾನಗರ ಪಾಲಿಕೆ ಆಯುಕ್ತ ಆ ಸಂದರ್ಭದಲ್ಲಿ ಪ್ರತಿಭಟನಾಕಾರರ ಮನವೊಲಿಸಿ ಸಮಸ್ಯೆಗೆ ಪರಿಹಾರ ಭರವಸೆ ನೀಡಿ ಪ್ರತಿಭಟನೆಗೆ ಮೊಟಕುಗೊಳಿಸಿದರು. ಆಗ ಲೋಕಸಭಾ ಚುನಾವಣೆ ಬರುತ್ತಿದ್ದಂತೆ ಮತ್ತೆ ವಾರ್ಡ್ ನಂಬರ್ 16ರ ಜನರು ಈಗ ಪ್ರತಿಭಟನೆ ಆರಂಭಿಸಿದ್ದಾರೆ. ಈ ಬಾರಿ ಚುನಾವಣೆಯ ಮುಂಚೆಯೇ ತಮ್ಮ ಬೇಡಿಕೆ ಈಡೇರಬೇಕು. ಈ ನೀತಿ ಸಂಹಿತೆ ಹೆಸರಿನಲ್ಲಿ ಈ ಬಾರಿ ಕೂಡ ಕೆಲಸ ಮಾಡದೇ ಇರಕೂಡದು. ನಮ್ಮ ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ ಕೂಡ ಪ್ರತಿಭಟನೆ ಮುಂದುವರಿಸುತ್ತೇವೆ, ಜೊತೆಗೆ ನಮ್ಮ ಮತದಾನ ಕೂಡ ಬಹಿಷ್ಕರಿಸುತ್ತೇವೆ ಎನ್ನುತ್ತಾರೆ ಪ್ರತಿಭಟನಾಕಾರರು. ಈಗಲಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಕುರಿತು ಪರಿಶೀಲನೆ ನಡೆಸಿ ಇವರ ಸಮಸ್ಯೆಗಳಿಗೆ ಪರಿಹಾರ ಬಗೆಹರಿಸುತ್ತಾರಾ ಎಂದು ಕಾದು ನೋಡಬೇಕಿದೆ. ಮುಂದಿನ ಸುದ್ದಿಗಾಗಿ ನೋಡ್ತಾ ಇರಿ T news Bijapur. ಧನ್ಯವಾದಗಳು.
ನಾನು 16ನೇ ವಾರ್ಡ್ದಿಂದ ಮಾತಾಡ್ಕತ್ತಿದ್ದೆ. ಗಾಂಧಿನಗರ, ಯೋಗಾಪುರ, ಹಮಾಲ್ ಕಾಲೋನಿ, ಬಸವನಗರ. ಅಲ್ಲಿ ಜನರಿಗೆ ಕುಡಿಲಿಕ್ಕೆ ನೀರಿಲ್ಲ, ಡ್ರೈನೇಜ್ ಇಲ್ಲ, ಆ ನಂತರ ಹಕ್ಕುಪತ್ರ ಇಲ್ಲ. ಹಕ್ಕುಪತ್ರ ಇದ್ದವರಿಗೆ ಉತಾರಿ ಇಲ್ಲ. ಆ ಪತ್ರ ಶೆಡ್ ಹೊಡ್ಕೊಂಡಾರ, ಅಲ್ಲಿ ಹುಳ ಹುಪ್ಪಡಿ ಬರ್ಲಾತಾವ, ಅಲ್ಲಿ ಕರೆಂಟ್ ಇಲ್ಲ, ಏನಿಲ್ಲ. ಅದಕ್ಕೆ ನಾವು ಈಗ 8/3/2019ರಂದು ನಾವು ಇಲ್ಲಿ ಸತ್ಯಾಗ್ರಹ ಕೂತೇವು. ಯಾರೂ ಒಬ್ರು ಅಧಿಕಾರಿಗಳು ಬಂದಿಲ್ಲ. ಯಾರು ಯಾಕೆ ಕೂತೀರಿ ಅಂತ ಕೇಳಕ್ ಬಂದಿಲ್ಲ. ನಾವು ಕುಂತೇವು, ಸಣ್ಣ ಮಕ್ಳಿಗೆ ತೊಗೊಂಡು ಕೂತೇವು, ಗರ್ಭಿಣಿಯರು ಅದಾರ ಅವರು ಕುಂತಾರ, ಮುದುಕಿಯಾರ ಅದಾರ ಅವ್ರಿಗೆ ತೊಗೊಂಡು ಕೂತೇವು. ಯಾರೂ ಒಬ್ರು ಕೇಳಕ್ ಬಂದಿಲ್ಲ. ಯಾಕೆ ಕುಂತೀರಿ ಅಂತ ನೀವು ಕೇಳಿಲ್ಲ ನಮ್ಗೆ.
ಎಷ್ಟು ಜನ ಇದ್ದೀರಿ?
ನಾವು ಇವತ್ತಿಗೆ 5 ದಿವಸ ಆಯ್ತ್ರಿ.
ಎಷ್ಟು ಜನ ಇದ್ದೀರಮ್ಮ?
ನಾವು 100 ಜನ ಕೂಡ್ಲಕತ್ತೀವ್ರಿ ಡೈಲಿ ಕೂಡ್ತೇವ್ರಿ, ಚಂತಾನ ಕೂಡ್ತೇವು, ಉಪವಾಸ ಎದ್ದು ಹೋಗ್ಬಿಡ್ತೇವು ಮನಿಗೆ.
ಹಾಂ, ಯಾರು ಬಂದಾರೇನು?
ಬಂದಾರ ಎಲ್ಲಾರು, ಯಾರು ಒಬ್ರು ಬಂದಿಲ್ರಿ ಇಲ್ಲಿ, ಕೇಳಕ್ ಬಂದಿಲ್ಲ ಯಾರು.
ಹಿಡಿಯಲ್ಲ.
ಅದಕ್ಕೆ ಮುಂದೆ ಚುನಾವಣೆ ಬಂದದ, ಚುನಾವಣೆ ಕೇಳಕ್ ಬಂದಾಗ ನಾವ್ ಏನ್ ಉತ್ತರ ಕೊಡ್ಬೇಕು ಅದು ಕೊಟ್ಟು ಅವ್ರಿಗೆ ಮಾತಾಡ್ಸ್ತೇವು. ಈಗ ಅಟ್ಟ ಅನ್ಕತ್ತಲ್ಲ ನಾವು ಓಟ್ ಹಾಕಂಗಿಲ್ರಿ ಸರ.
ಏನು ಉತ್ತರ ಕೊಡ್ತೀರಿ? ಓಟ್ ಹಾಕಲ್ಲ.
ಗಾಂಧಿನಗರ್ 16ನೇ ವಾರ್ಡ್.
ನಿಮ್ಮ ಹಕ್ಕಲ್ಲಮ್ಮ, ಓಟ್ ಹಾಕಿದ್ರೆ ದೇಶ ಉದ್ಧಾರ ಆಗುತ್ತೆ. ನೀವು ಮಾಡ್ಬೇಕು.
ಹೌದು, ದೇಶ ಉದ್ಧಾರ ನಾವ್ ಏ ಸಲ ಮಾಡೋನು?
ಹಾಂ,
ನಮ್ ಉದ್ಧಾರ ಯಾರು ಮಾಡ್ಬೇಕು? ನಮ್ ಉದ್ಧಾರ ಯಾರು ಮಾಡೋರಿಲ್ಲ. ನಾವ್ ಏನ್ ಮಾಡ್ಲಕತ್ತೀವ್ರಿ? ಮಕ್ಳಿಗೆ ಶಿಕ್ಷಣ, ನಾವು ದುಡಿಲಾರ್ದೆ ನಾವ್ ಹೊಟ್ಟೆ ತುಂಬಂಗಿಲ್ಲ. ಒಂದು ಹಕ್ಪತ್ರ ಇಲ್ಲ ಮನೆಗೆ.
ಉತ್ತಾರಿ ಇಲ್ಲ, ಆನಂತರ ಜಾಗಿಲ್ಲ, ನೀರಿಲ್ಲ, ಡ್ರೈನೇಜ್ ಇಲ್ಲ.
ಈಗ ಹಕ್ಕುಪತ್ರ ಮಾಡ್ತೀವಂತ ಹೇಳಿ ಹೋಗ್ತಾರ, ಮುಂದೆ ಏನ್ ಮಾಡ್ತೀರಿ?
ಆಶ್ವಾಸನೆ ಕೊಟ್ಟರು ನಾವು ಹೋಗಂಗಿಲ್ಲ, ಆಶ್ವಾಸನೆ ಕೊಟ್ಟು ಹೋಗಂಗಿಲ್ಲ,
ಅಂದ್ರೆ ಕಂಪ್ಲೇಂಟ್ ಮಾಡೇಬೇಕಂತಾರೆ.
ಮಾಡೇಬೇಕು. ಇವತ್ತ ಇಲ್ಲಿ ಕೂತೇವ್ರಿ, ನಾಳೆಗೆ ರೋಡ್ ಬಂದ್ ಮಾಡ್ತೇವ್. ಯಾವ ಅಧಿಕಾರಿ ಬರ್ತಾರ ಬರ್ರಿ. ನಮ್ಗೆ ಏನು ಒಳಗೆ ಒಯ್ದು ಹಾಕಿದ್ರು ಅವ್ರು ಒಳಗೆ ಒಯ್ದು ಹಾಕಿ ನಮ್ಗೆ ಅನ್ನ ಹಾಕೇಬೇಕಲ್ಲ, ಅವ್ರು ಒಳಗೆ ಹಾಕಿದ್ರು ಭೀ ಅಷ್ಟು ಇಟ್ಟು ಮಾಡುತನ ನಾವು ಇಲ್ಲಿ ಹೇಳಂಗಿಲ್ರಿ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಮಾನಂದ.
ನಾನು ವಾರ್ಡ್ ನಂಬರ್ 16ರಿಂದ ಮಾತಾಡತ್ತೀನಿ, ಪೀರ್ ಪಾಷಾ ಗಚ್ಚಿಮಾಲ. ನಮ್ಮ ವಾರ್ಡ್ ನಂಬರ್ 16ನಾಗ ಸಮಸ್ಯೆಗಳು ಭಾಳ ಅದಾವ. ವಾರ್ಡ್ ನಂಬರ್ 16ನಾಗ ಸಮಸ್ಯೆಗಳು ಏನಂದ್ರೆ, 84ರ ಹೌಸಿಂಗ್ ಬೋರ್ಡ್ದವ್ರು ಮನೆ ಕಟ್ಟಾರ, 294 ಮನೆ. ಅವ್ರು ಇನ್ನಾತನ 36 ವರ್ಷ ಆದ ಇನ್ನಾತನ ಅವ್ರಿಗೆ ಉತಾರಿ ಕೊಡ್ಲಿಲ್ಲ, ಹಕ್ಕುಪತ್ರ ಕೊಡ್ಲಿಲ್ಲ. ಎರಡನೇ ಮಾತು, ಯೋಗಾಪುರ್, ಗಾಂಧಿನಗರ್, ಬಸವನಗರ್, ಲೀಡ್ಕರ್ ಕಾಲನಿ ಎರಡು ತಾಂಡಿ ಕೂಡಿ ಅದ್ರಾಗೂ ಭಾಳ ಮಂದಿಗೆ ಉತಾರಿ ಇಲ್ಲ, ಹಕ್ಕುಪತ್ರ ಇಲ್ಲ, ಡ್ರೈನೇಜ್ ಇಲ್ಲ, ಲೈಟ್ಗಳ ಸಮಸ್ಯೆ ಮತ್ತು ನೀರಿನ ಸಮಸ್ಯೆ ಎಲ್ಲ. ನಾವು ಹೊಂಟ್ರೆ ಅಕ್ಕದಂಗೆ ರ್ಯಾತ್ ನಿಂದಿರ್ತಾರ ಅಂತ ಪರಿಸ್ಥಿತಿದಲ್ಲಿ. ಈಗ ಇನ್ನಾತನ ನಮ್ಗೆ ಯಾರೂ ಲೀಡರ್ಗಳು ಬರೀ ಬರ್ತಾರ, ಓಟ್ ಹಾಕೋತಾರ, ಮತ್ತ 5 ವರ್ಷ ಹೋಗ್ತಾವ. ಅದರ ನಂತರ ಮತ್ತ 5 ವರ್ಷಕ್ಕೊಮ್ಮೆ ಬರ್ತಾರೆ, ಮುನ್ಸಿಪಾಲ್ಟಿದವರು ಆಗ್ಲಿ, ಅವ್ರು MLAಗಳಾಗ್ಲಿ, MPಗಳಾಗ್ಲಿ. ಅದರ ಸಲುವಾಗಿ ನಾವು ಈ ಸಲ ನಮ್ ಕೆಲಸ ಆಗುತ್ತನ್ನ ಓಟ್ ನಾವು ಇಲೆಕ್ಷನ್ನೇ ಬಹಿಷ್ಕಾರ ಮಾಡ್ತೇವೆ. ಇಟ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.